ಬೇಸಿಗೆಗಾಲ, ಮಾವಿನ ಹಣ್ಣಿನ ಸೀಸನು. ಈ ಟೈಮಲ್ಲಿ ಮಾವಿನ ಹಣ್ಣಿನ ರಸಾಯನ ಪೂರಿ ಜೊತೆ ಮಾಡ್ಕೊಂಡು ತಿಂದರೆ ಏನು ಚೆನ್ನಾಗಿರುತ್ತೆ,
ತುಂಬ ಚೆನ್ನಾಗಿದೆ.
ನಮಸ್ಕಾರ ಎಲ್ರಿಗೂ, ಮಾಯಾಳ ಅಡುಗೆ ಮನೆಗೆ ಸ್ವಾಗತ. ಮಾವಿನ ಹಣ್ಣಿನ ರಸಾಯನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 2 ಸಿಂಧೂರ ಮಾವಿನ ಹಣ್ಣು ದಂಟು ತೆಗೆದು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಇದರ ಸಿಪ್ಪೆ ತೆಗಿತಾ ಇದ್ದೀನಿ. ಸಿಪ್ಪೆ ತೆಗೆಯುವಾಗ ಒಂದು ಸ್ವಲ್ಪ ಜಾಗ್ರತೆಯಾಗಿ ನೋಡ್ಕೊಳ್ಬೇಕು, ಒಮ್ಮೊಮ್ಮೆ ಹುಳಗಳಿರೋ ಚಾನ್ಸಸ್ ಇರುತ್ತೆ. ಈ ಮಾವಿನ ಹಣ್ಣು ತುಂಬಾ ಸ್ವೀಟಾಗಿದೆ. ಇದನ್ನು ನೋಡಿ ನಾವು ಕೈಯಲ್ಲೇ ಮಾಡಬೇಕು. ಈ ಥರ ಕೈಯಲ್ಲಿ ಚೆನ್ನಾಗಿ ಹಿಚಕಬೇಕು. ಈ ಥರ ಇನ್ನೊಂದು ಪಾತ್ರೆಗೆ ಇದರ ಗೊರಟು ಹಾಗೂ ಸಿಪ್ಪೆನ ಚೆನ್ನಾಗಿ ಹಿಂಡಿ ತೆಗೆದಿಟ್ಕೊಳ್ಬೇಕು. ಇದು ನೋಡಿ ಎಷ್ಟೊಂದು ದಪ್ಪ ರಸ ಬಂದಿದೆ ಇವಾಗ ಅಂಥೇಳಿ. ಇದು ಫಸ್ಟ್ ಟೈಮ್ ರಸ ತೆಗೆದಾಯಿತು. ಇವಾಗ ಸೆಕೆಂಡ್ ಟೈಮ್ ರಸ ತೆಗೆಯೋಣ. ಇನ್ನೊಂದು ಪಾತ್ರೆಗೆ ತೆಗೆದಿಟ್ಟ ಗೊರಟು ಹಾಗೂ ಸಿಪ್ಪೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಪುನಃ ಚೆನ್ನಾಗಿ ಕಿವುಚಬೇಕು. ಮೊದಲೇ ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ತುಂಬ ತೆಳ್ಳಗೆ ಮಾಡಬಾರ್ದು ಮಾವಿನ ಹಣ್ಣಿನ ರಸಾಯನ. ನೋಡಿ, ಸೆಕೆಂಡ್ ರಸ ಕೂಡ ಆಯಿತು ತೆಗೆದು. ಇವಾಗ ಮೂರನೇ ರಸ ತಗೊಳ್ಳೋಣ. ಇವಾಗ ಸ್ವಲ್ಪ ಕಮ್ಮಿನೇ ನೀರು ಹಾಕಬೇಕು. ಇದು ಸ್ವಲ್ಪ ತೆಳ್ಳಗಿನ ರಸ ಬರುತ್ತೆ. ಚೆನ್ನಾಗಿ ಕಿವುಚ್ಕೊಂಡು ಈಗ ಇದರ ಸಿಪ್ಪೆ ಹಾಗೂ ಗೊರಟನ್ನು ಬಿಸಾಕಬೇಕು. ಟೋಟಲ್ 3 ರಸ ತೆಗಿಬಹುದು. ನೋಡಿ, ಚೆನ್ನಾಗಿ ಕಿವುಚ್ಕೊಳ್ತಾ ಇದ್ದೀನಿ. ಇದರ ರಸ ಎಲ್ಲ ಹೊರಗಡೆ ಬಂತು, ಅದರಲ್ಲಿ ಏನು ಉಳಿದಿಲ್ಲ. ಈಗ ಈ ರಸನ್ನು ಮೇಯ್ನ್ ರಸಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಸಕ್ಕರೆ ಬದಲು ಬೆಲ್ಲ ಉಪಯೋಗಿಸ್ತಾ ಇದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಬೆಲ್ಲ ಹಾಕಿದ್ದೀನಿ. ರುಚಿಗೆ ಉಪ್ಪು, ಹಾಗೆ ಒಂದು ಸ್ವಲ್ಪ 1/4 ಟೀ ಸ್ಪೂನ್ ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆಗಿಂತ ಬೆಲ್ಲ ಉಪಯೋಗ ಮಾಡಿದರೆ ರುಚಿನೂ ಜಾಸ್ತಿ ಇರುತ್ತೆ ಹಾಗೂ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮದು ಮಾವಿನ ಹಣ್ಣಿನ ರಸಾಯನ ರೆಡಿ. ಇದನ್ನು ಮಿಕ್ಸಿಯಲ್ಲಿ ಹಾಕ್ಕೊಳ್ಬಾರ್ದು, ಇದೇ ಥರ ನಾರು ನಾರು ನಮಗೆ ತಿನ್ನುವಾಗ ಸಿಗಬೇಕು, ಆವಾಗಲೇ ಚೆನ್ನಾಗಾಗೋದು. ಈಗ ಪೂರಿ ಮಾಡಿಕೊಂಡ್ರೆ ಮಾವಿನ ಹಣ್ಣಿನ ರಸಾಯನ ಪೂರಿ ಜೊತೆ ತಿನ್ನೋಕ್ಕೆ ರೆಡಿ.